Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಏನು ಡಯಟ್ ಕಚೇರಿ ಬೀದರಲ್ಲಿ ಒಂದು ವರ್ಕ್ಶಾಪ್, ಬುನಾದಿ ತರಬೇತಿ ಅಂತ ಕರಿತೀವಿ, ಸೊ ಅದನ್ನು ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಸೊ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹೊಸದಾಗಿ ನೇಮಕವಾಗಿರುವ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹತ್ತು ದಿನಗಳ ಬುನಾದಿ ತರಬೇತಿ. ಸೊ ಇಲ್ಲಿ ಏನೆಲ್ಲ ಇದೆ ಅಂದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಐದು ದಿನಗಳ ವಸತಿ ರಹಿತ ವಿಷಯವಾರು ಕಾರ್ಯಾಗಾರವನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದೊಂದಿಗೆ ಕನ್ನಡ ಮತ್ತು ಮರಾಠಿ ಮಾಧ್ಯಮದ ಔರಾದ್, ಬಾಲ್ಕಿ ಮತ್ತು ಬೀದರ್ ತಾಲೂಕುಗಳಿಗೆ ಶಿಕ್ಷಕರಿಗೆ ಡಯಟ್ ಬೀದರಿನಲ್ಲಿ ಆಯೋಜಿಸಲಾಗಿದೆ. ಹುಮ್ನಾಬಾದ್ ಮತ್ತು ಬಸವಕಲ್ಯಾಣ ತಾಲೂಕಿನ ಶಿಕ್ಷಕರಿಗೆ ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಕಾರ್ಯಾಗಾರ ಆಯೋಜಿಸಲಾಗಿದೆ. ಇಂಗ್ಲೀಷ್ ಮತ್ತು ಉರ್ದು ವಿಷಯಗಳ ಶಿಕ್ಷಕರ ಸಂಖ್ಯೆ ಬ್ಲಾಕ್ ಹಂತದಲ್ಲಿ ಕಡಿಮೆ ಇರುವ ಕಾರಣ ಈ ಜಿಲ್ಲಾ ಹಂತದಲ್ಲಿ ಆಯೋಜಿಸಲು ನಿರ್ಧರಿಸಿ ಡಯಟ್ ಬೀದರ್ನಲ್ಲಿ ಕಾರ್ಯಾಗಾರ ಆಯೋಜಿಸಲಾಗಿದೆ. ಕಾರಣ ಕೆಳಗೆ ಸೂಚಿಸಿದ ವೇಳಾಪಟ್ಟಿಯಂತೆ ಶಿಕ್ಷಕರನ್ನು ನಿಯಮಾನುಸಾರ ಬಿಡುಗಡೆ ಮಾಡಿ ಅಂತ ಇದೆ. ಸೊ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಫಾರ್ ಎಕ್ಸಾಂಪಲ್, ನಾಲ್ಕರಿಂದ ಎಂಟು ಹುಮ್ನಾಬಾದ್ ಮತ್ತು ಬಸವ ಕಲ್ಯಾಣ, ಗಣಿತ, ವಿಜ್ಞಾನ ಮತ್ತು ಜೀವ ವಿಜ್ಞಾನ ತೊಂಬತ್ತೆರಡು ಜನ ಶಿಕ್ಷಕರು, ಎರಡು ಬ್ಯಾಚು. ಆರ್ಬಿಟ್ ಸಂಸ್ಥೆ, ರೈಲು ನಿಲ್ದಾಣ ಹತ್ತಿರ, ಹುಮ್ನಾಬಾದ್, ಹುಮ್ನಾಬಾದಲ್ಲಿ ಇಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಬೀದರ್ ಇದೆ. ಸೊ ಎರಡು ಮಾತ್ರ ಹುಮ್ನಾಬಾದ್ ಇದೆ. ಸೊ ಶಿಕ್ಷಕರ ಅಗತ್ಯಕ್ಕೆ ತಕ್ಕಂತೆ ಮಾಡಿರ್ತಾರೆ ಇದನ್ನು. ಓಕೆ, ಸೊ ಹಾಗಾಗಿ ನೋಡ್ಕೊಳ್ರಿ, ಬೀದರ್ ಡಿಸ್ಟಿಕ್ನವರು ಎಲ್ಲ ನಾಲ್ಕು ಎಂಟು ನಾಲ್ಕು ಎಂಟು ಡೇಟ್ಸ್ ಸೇಮ್ ಇರುತ್ತೆ. ಸೊ ಆಬ್ವಿಯಸ್ಲಿ ಎರಡು ಡೇಟ್ಸ್ ತೊಗೊಂಡಿದ್ದಾರೆ ಅವರು, four to eight, eleven to fifteen. Okay, so ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಶಿಕ್ಷಕರನ್ನು ನಿಯೋಜಿಸಬೇಕಾಗಿರುತ್ತೆ. ಸೊ ಆ ಪ್ರಕಾರ ಇದು ನಡೆದಿರುತ್ತೆ. ಓಕೆನಾ? ಸೊ ಇಷ್ಟಾಗಿರುತ್ತೆ ಮಾಹಿತಿ. ಮತ್ತೇನಾದರೂ ಅಪ್ಡೇಟ್ಸ್ ಇದ್ದರೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳ್ತಾ, stay tuned Mahithi Duniya YouTube channel. Click on the bell icon for the notifications. Thank you.